ಹಲೋ ಫ್ರೆಂಡ್ಸ್, ಸೊ ಭಾಳ ದಿವಸ ಆದಮೇಲೆ ವಿಡಿಯೋ ಅಪ್ಲೋಡ್ ಮಾಡಕತ್ತೀನಿ. ಯಾವ ಟಾಪಿಕ್ ಮೇಲೆ ಅಂತಂದರೆ, ಭಾಳಷ್ಟು ಮಂದಿ ಈಗ ಯಾರ ಜೋಡಿ ನಾನು ಇಂಟ್ರಾಕ್ಷನ್ ಮಾಡ್ತಿರ್ತೀನಿ, ಎಲ್ಲರಿಗೂ ಒಂದು ಕಾಮನ್ ಕ್ವೆಶನ್ ಇರ್ತೈತಿ. ಕೆಲವೊಬ್ಬರಿಗೆ ಯಾವ Product ನಾವು ಎಕ್ಸ್ಪೋರ್ಟ್ ಮಾಡ್ಬೇಕು ಅನ್ನೋದು ಗೊತ್ತಿರ್ತೈತಿ, ಕೆಲವೊಬ್ರಿಗೆ ಯಾವ Product ನಾವು ಇಂಪೋರ್ಟ್ ಮಾಡ್ಕೋಬೇಕು ಅನ್ನೋದು ಗೊತ್ತಿರ್ತೈತಿ. ಭಾಳಷ್ಟು ಮಂದಿ ಮ್ಯಾನುಫ್ಯಾಕ್ಚರರ್ಸ್ನು ಇರ್ತಾರೆ, ಭಾಳಷ್ಟು ಮಂದಿ ಪ್ರೊಡ್ಯೂಸರ್ಸ್ನು ಇರ್ತಾರೆ. ಆದ್ರೆ ಮೆಜಾರಿಟಿ ಒಂದು ಗ್ರೂಪ್ ಆಫ್ ಪೀಪಲ್ ಅಥವಾ ಮೆಜಾರಿಟಿ ಒಂದು ಚಂಕ್ ಆಫ್ ಪೀಪಲ್ ಹಿಂಗೆ ಅದಾರಲ್ಲ, ಅವರಿಗೆ ಯಾವ Product ಎಕ್ಸ್ಪೋರ್ಟ್ ಮಾಡ್ಬೇಕನ್ನೋದು ಗೊತ್ತಿರಂಗಿಲ್ಲ. ಆಮೇಲೆ ಮಾರ್ಕೆಟ್ ಒಳಗೂ ಇಷ್ಟು ಕನ್ಫ್ಯೂಷನ್ ಐತಲ್ಲ, ಮಾರ್ಕೆಟ್ ಒಳಗೂ ಇಷ್ಟಕ್ಕೊಂದು ಪ್ರಾಡಕ್ಟ್ಸ್ ಅದಾವೆ, ಲಕ್ಷಾಂತರ ಪ್ರಾಡಕ್ಟ್ಸ್ ಅದಾವೆ. ಯಾವ Product ಎಕ್ಸಾಕ್ಟ್ಲಿ ನಾವು ಎಕ್ಸ್ಪೋರ್ಟ್ ಮಾಡಬೇಕು, ಯಾವ Product ನಾವು ಎಕ್ಸಾಕ್ಟ್ಲಿ ಯಾವ ಕಂಟ್ರಿಗೆ ಎಕ್ಸ್ಪೋರ್ಟ್ ಮಾಡಬೇಕು, ಆಮೇಲೆ ಯಾವ ರೀಜನಿಗೆ ಯಾವ Product ಜಾಸ್ತಿ ಹೋಗಾಕತೈತಿ, ಏನೈತಿ ಏನಿಲ್ಲ, ಅದೆಲ್ಲ ನಮಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳಕ್ಕೆ ಇನಿಷಿಯಲಿ ಸ್ಟಾರ್ಟಿಂಗ್ ಫೇಸ್ ಒಳಗೆ ಭಾಳ ಡಿಫಿಕಲ್ಟ್ ಹೋಗ್ತೈತಿ. ಯಾವುದು ಕಾಮನ್ ಮ್ಯಾನ್ ಆಗಲಿ ಅಥವಾ ನಾವು ಈಗ ಯಾವ್ದಾರು ಹೊಸ Product ನಾವು ಸ್ಟಾರ್ಟ್ ಮಾಡ್ಬೇಕನ್ನಾಗತ್ತಿದ್ವಿ ಎಕ್ಸ್ಪೋರ್ಟ್ ಮಾಡೋಕಂತೂ ಕೂಡ ನಮಗೂ ಒಂದು ಸ್ವಲ್ಪ ಲೆವೆಲ್ ಮಟ್ಟ ಕನ್ಫ್ಯೂಷನ್ ಆಗೇ ಆಗ್ತೈತಿ. Why? Because market ಹಂಗೈತಿ, ಮಾರ್ಕೆಟ್ ವಾಲಟೈಲ್ ಐತಿ. ಸೊ ಮಾರ್ಕೆಟ್ ಯಾವಾಗ ಹೆಂಗೆ ಬಿಹೇವ್ ಮಾಡ್ತೈತಿ, ಟ್ರೆಂಡ್ಸ್ ಎಲ್ಲ ಹೆಂಗೆ ಹೆಂಗೆ ಚೇಂಜ್ ಆಗತ್ತಾವು, ಇವತ್ತಿನ ಟೈಮ್ ಒಳಗೆ ಭಾಳಷ್ಟು ಟ್ರೆಂಡ್ ಫಾಸ್ಟಾಗಿ ಚೇಂಜ್ ಆಗ್ತಿರ್ತಾವೆ. ಸೊ ಇದನ್ನೆಲ್ಲನೂ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಂತಂದ್ರೆ ಸ್ವಲ್ಪ ಡಿಫಿಕಲ್ಟ್ ಆಗೇ ಆಗ್ತೈತಿ. ಸೊ ಅದ್ರ ಸಲುವಾಗಿ one of the easiest way, one of the best ಒಂದು ವೆಬ್ಸೈಟ್ ಐತಿ. ಆ ವೆಬ್ಸೈಟ್ ಬಗ್ಗೆ ನಾನು ನಿಮಗೆ ಇವತ್ತು ಹೇಳ್ಬೇಕಂತ ಹೇಳಿ ಇದು ವಿಡಿಯೋ ಮಾಡಕತ್ತೀನಿ. ಸೊ ಆ ವೆಬ್ಸೈಟ್ ಗೌರ್ಮೆಂಟ್ ಗವರ್ನ್ಡ್ ವೆಬ್ಸೈಟ್ ಐತಿ. ಸೊ ಗೌರ್ಮೆಂಟ್ ಅದನ್ನು ರನ್ ಮಾಡ್ತಾರೆ. ಡೇಟಾ ಎಲ್ಲ ಏನೈತಿ ಅದು ಗೌರ್ಮೆಂಟ್ದ ಡೇಟಾ ಐತಿ. ಇನ್ ಕೇಸ್ ನಿಮಗೆ ಯಾವ Product ನಾನು ಸೆಲೆಕ್ಟ್ ಮಾಡಬೇಕು, ಯಾವ Product ನಾವು ಯಾವ ರೀಜನಿಗೆ ನಾವು ಕಳಿಸ್ಬೇಕು, ಆಮೇಲೆ ಎಲ್ಲೇ ಯಾವ Product ಡಿಮಾಂಡ್ ಐತಿ, ಆಲ್ರೆಡಿ ಎಕ್ಸಿಸ್ಟಿಂಗ್ ಬಿಸ್ನೆಸಸ್ ಹೆಂಗೆ ಫಂಕ್ಷನ್ ಆಗಕತ್ತಾವು, ಯಾವ ಕಂಟ್ರಿಗೆ ಇಂಡಿಯಾದಿಂದ ಏನೇನು ಪ್ರಾಡಕ್ಟ್ಸ್ ಜಾಸ್ತಿ ಎಕ್ಸ್ಪೋರ್ಟ್ ಆಗಕತ್ತಾವು, ಇದನ್ನೆಲ್ಲನೂ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಂತಂದ್ರೆ niryat.gov.in ಅಂಥೇಳಿ ಒಂದು ವೆಬ್ಸೈಟ್ ಐತಿ. ಆ ವೆಬ್ಸೈಟ್ ನೀವು ಲಾಗಿನ್ ಮಾಡಿರಿ. ಆ ವೆಬ್ಸೈಟ್ ಒಳಗೆ ನೀವು ಇನಿಷಿಯಲ್ ನಿಮ್ದೊಂದು ಸ್ಟಡಿ ಮಾಡ್ಬೋದು. ಸೊ ಇನ್ ಕೇಸ್ ನೀವು ನನಗೆ ಕಾಂಟ್ಯಾಕ್ಟ್ ಮಾಡೋರಿದ್ರಿ ಅಂತಂದ್ರೆ, ಕಾಂಟ್ಯಾಕ್ಟ್ ಮಾಡೋಕ್ಕಿಂತ ಮೊದಲು ನಂಗೆ ಏನಿಸ್ತೈತಿ, ಈ ವೆಬ್ಸೈಟ್ ನೀವು ಸ್ವಲ್ಪ ಸ್ಟಡಿ ಮಾಡಿರಿ. ಇನಿಷಿಯಲಿ ನಿಮಗೆ ಯಾವ್ಯಾವ ಪ್ರಾಡಕ್ಟ್ಸ್ ಇಂಟ್ರೆಸ್ಟಿಂಗ್ ಅನ್ನಿಸ್ತಾವು, ನೀವು ಯಾವ್ಯಾವ Product ಎಕ್ಸ್ಪೋರ್ಟ್ ಮಾಡ್ಬೇಕನ್ನತ್ತೀರಿ, ಅದನ್ನ ನೀವು ವೆಬ್ಸೈಟ್ ಮೇಲೆ ಸ್ವಲ್ಪ ಸ್ಟಡಿ ಮಾಡಿರಿ. ಸ್ಟಡಿ ಮಾಡಿ ಆದಮೇಲೆ ಒಂದು 5 to 10 products ನೀವು ಶಾರ್ಟ್ ಲಿಸ್ಟ್ ಮಾಡಿರಿ. ಓಕೆ, ನಾನು ಈ ಪ್ರಾಡಕ್ಟ್ಸ್ ಎಕ್ಸ್ಪೋರ್ಟ್ ಮಾಡ್ಬೇಕನ್ನಾಗತ್ತೀನಿ, why? Because these are the reasons. So ಆ ಬೇಸಿಸ್ ಮ್ಯಾಗ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿದ್ರಿ ಅಂತಂದ್ರೆ ನಾವು ಒಂದೇನಾರ ಒಂದು ಡಿಸ್ಕಷನ್ ಮಾಡ್ಬೋದು. ನೀವು ಡೈರೆಕ್ಟ್ಲಿ ಕಾಲ್ ಮಾಡಿ, ಸರ್ ಏನು ಎಕ್ಸ್ಪೋರ್ಟ್ ಮಾಡ್ಬೇಕು ನಾನು, ಯಾವ Product ಎಕ್ಸ್ಪೋರ್ಟ್ ಮಾಡ್ಬೇಕು ನನಗೆ ಗೊತ್ತಾಗತ್ತಿಲ್ಲ ರೀ ಅಂತ ಹೇಳಿ ನೀವು ನನಗೆ ಕೇಳಿದ್ರಿ ಅಂತಂದ್ರೆ ನಮ್ಮ ಡಿಸ್ಕಷನ್ ಭಾಳ ಲೆಂಗ್ದಿ ಆಗ್ತೈತಿ. ಆಮೇಲೆ ಸೊ ಅಷ್ಟು ನಾನು ನಿಮ್ಮ ಜೋಡಿ ಇನಿಷಿಯಲ್ ಕಾಲ್ ಮೇಲೆ ಡಿಸ್ಕಷನ್ಸ್ ಮಾಡೋಕ್ಕೆ ಪಾಸಿಬಲ್ ಕೆಲವೊಂದು ಸತಿ ಆಗಂಗಿಲ್ಲ. ಓಕೆ, ಸೊ ಹಿಂಗಾಗಿ ಬೇಸಿಕ್ ಸ್ವಲ್ಪ ಹೋಮ್ವರ್ಕ್ ಮಾಡಿ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿದ್ರಿ ಅಂತಂದ್ರೆ ನಮ್ದು ಒಂದು ಕ್ವಿಕ್ ಕಾಲ್ ಒಳಗೆ ಎಲ್ಲನೂ ನಾವು ನಿಮ್ಗೆ ಅಂಡರ್ಸ್ಟ್ಯಾಂಡ್ ಮಾಡಿಸ್ಬೋದು. Okay, so let's check the website. Website link ಏನೈತಿ, niryat.gov.in. I hope clearly ಕಾಣಿಸಾಕತೈತಿ. ಈ ವೆಬ್ಸೈಟ್ದ ಲ್ಯಾಂಡಿಂಗ್ ಪೇಜ್ ಏನೈತಿ, ವೆಬ್ಸೈಟ್ದ ಹೋಮ್ ಪೇಜ್ ಏನೈತಿ, ಇದು ಈ ಥರ ಕಾಣ್ತೈತಿ. Niryat, National Import Export Record of Yearly Analysis of Trade. So okay, Government of India. So clearly mention ಮಾಡ್ಯಾರ ಅವರು.
ಸೊ ನಾನು ನಿಮ್ಗೆ ಒಂದು ಕ್ಲಿಯರ್ ಐಡಿಯಾ ಕೊಡ್ತೀನಿ ಯಾವ ಥರ ಇದನ್ನು ನೀವು ವೆಬ್ಸೈಟ್ ಯೂಸ್ ಮಾಡ್ಕೋಬೇಕಂತ ಹೇಳಿ. ಸೊ ಫಸ್ಟ್ ಥಿಂಗ್ is, ಇಲ್ಲಿ ಹೋಮ್ ಪೇಜ್ ನಿಮಗೆ ಕೊಟ್ಟಾರ. ಹೋಮ್ ಪೇಜ್ ನೀವು ಆಲ್ರೆಡಿ ಹೋಮ್ ಪೇಜ್ನಾಗ ಅದಿರಿ. ಇಲ್ಲೇ ನಿಮಗೆ ಇಯರ್ ಕೊಟ್ಟಾರ. ಸೊ ಯಾವ ಇಯರ್ದು ನಿಮಗೆ ಡೇಟಾ ಸರ್ಚ್ ಮಾಡೋದೈತಿ, from 2017 to 2025 till date data ಇಲ್ಲೇ ಮೆನ್ಷನ್ ಇರ್ತೈತಿ. ಸೊ ಇನ್ ಕೇಸ್ ನಿಮಗೆ 2024, 2025 ಬ್ಯಾಡ್ ಆಗಿತ್ತಂತ ಲಾಸ್ಟ್ ಇಯರ್ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಲಾಸ್ಟ್ ಇಯರ್ ನೀವು ಸೆಲೆಕ್ಟ್ ಮಾಡಿದಾದ್ಮೇಲೆ it will give you the months, okay? So ಯಾವ ಮಂತಿಂದ ಯಾವ ಮಂತ್ವರೆಗೂ ನಿಮಗೆ ಬೇಕಾಗೈತಿ. ಫಾರ್ ಎಕ್ಸಾಂಪಲ್, ಇಲ್ಲಿ ಅವೈಲೇಬಲ್ ಏನಿರೋದೈತೆ ಅಂತಂದ್ರೆ ನಿಮ್ಮದು ಫೈನಾನ್ಷಿಯಲ್ ಇಯರ್ದು ಏಪ್ರಿಲ್ 2023ದಿಂದ ಅವೈಲೇಬಲ್ ಐತಿ. ಸೊ ಏಪ್ರಿಲ್ 2023ದಿಂದ ಮಾರ್ಚ್ 2024ವರೆಗೂ ಅವೈಲೇಬಲ್ ಐತಿ. ಸೊ ಈ ಪರ್ಟಿಕ್ಯುಲರ್ ಪೀರಿಯಡ್ ನಾವು ಕನ್ಸಿಡರ್ ಮಾಡಿದ್ವಿ ಅಂತಂದ್ರೆ ನಾವು ನೆಕ್ಸ್ಟ್ ಸೆಲೆಕ್ಟ್ ಮಾಡೋದು region, okay? So import export business ಒಳಗೆ ಇನ್ನೊಂದು ಇಂಪಾರ್ಟೆಂಟ್ ಏನೈತೆ ಅಂತಂದ್ರೆ ಇವೆಲ್ಲ ರೀಜನ್ಸ್ ಯಾವ್ಯಾವ ಅದಾವು ಅದನ್ನು ನಿಮ್ಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಐತಿ. ಸೊ ಇದ್ರ ಮೇಲೂ ಒಂದು ಕ್ಲಿಯರ್ ವಿಡಿಯೋ ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ. So these are the regions usually, okay? Africa, ASEAN, CIS, Europe, LAC, NAFTA, NEA, Oceania, okay? So ಎಲ್ಲ ರೀಜನ್ಸ್ ಅದಾವೆ. ಸೊ ಈ ರೀಜನ್ಸ್ ಒಳಗೆ ಪರ್ಟಿಕ್ಯುಲರ್ ಗ್ರೂಪ್ ಆಫ್ ಕಂಟ್ರೀಸ್ ಅದಾವೆ. ಸೊ ಫಾರ್ ಎಕ್ಸಾಂಪಲ್, ಈಗ ನಾವು ಆಫ್ರಿಕಾ ಕನ್ಸಿಡರ್ ಮಾಡಿದ್ವಿ ಅಂತಂದ್ರೆ ಇಲ್ಲಿ ನಿಮಗೆ ಕಂಟ್ರೀಸ್ ಕಾಣ್ತಾವೆ. ಸೊ ಆಫ್ರಿಕಾ ಒಳಗೆ ಯಾವ್ಯಾವ ಕಂಟ್ರೀಸ್ ಅದಾವೆ? Angola, Benin, Botswana, Burkina Faso, Burundi, Cameroon. So ಇವೆಲ್ಲನೂ ಕಂಟ್ರೀಸ್ ಆಫ್ರಿಕನ್ ರೀಜನ್ ಒಳಗೆ ಬರ್ತಾವೆ, ಓಕೆ? ಸೊ ಫಾರ್ ಎಕ್ಸಾಂಪಲ್, ಈಗ ಆಫ್ರಿಕಾ ಬೇಡ, let us select ASEAN, okay? So ASEAN countries ನಾವು ಸೆಲೆಕ್ಟ್ ಮಾಡಿದ್ವಿ. Let us go for, okay, Singapore, because Singapore ಪಾಪ್ಯುಲರ್ನೂ ಐತಿ, ಸಮೀಪನೂ ಐತಿ. ಇನ್ ಕೇಸ್ ಯಾರ್ಯಾರಿಗೆ ಬೇರೆ ಬೇರೆ ಕಮೋಡಿಟೀಸ್ ಎಕ್ಸ್ಪೋರ್ಟ್ ಮಾಡೋದಿತ್ತು ಸಿಂಗಾಪುರ್ಗೆ ಅಂತಂದ್ರೆ definitely it's a good country. ಇದ್ರೊಳಗೆ ಈಗ ನೆಕ್ಸ್ಟ್ ಬಂದಮೇಲೆ ನಿಮಗೆ ಬೇರೆ ಬೇರೆ ಕಮೋಡಿಟೀಸ್ ಸಿಗ್ತಾವೆ, ಓಕೆ? ಸೊ ಕಮೋಡಿಟೀಸ್ ಕ್ಯಾಟಗರೀಸ್ ಮಾಡ್ಯಾರ. ಸೊ ಆ ಕ್ಯಾಟಗರಿ ನೀವು ಸೆಲೆಕ್ಟ್ ಮಾಡಿದ್ರಿ ಅಂತಂದ್ರೆ ನಿಮಗೆ ಕ್ಲಿಯರ್ಲಿ ಗೊತ್ತಾಗ್ತೈತಿ, okay? So agriculture, chemicals, allied products, textiles, carpet, cashew, ceramic, cereal preparations and miscellaneous, coffee, agriculture again, cotton yarn, drugs and pharmaceuticals, electronic goods, engineering goods, fruits and vegetables, agriculture, gems and jewelry, handicrafts, iron ore, jute, leather, man-made yarn, marine products, meat, dairy, mica, coal, oil meals, oil seeds, organic and inorganic chemicals, other cereals, agriculture, others, chemical products, plastic, ready-made garments, rice, spices, tea, tobacco. Okay, so ಇಷ್ಟಕ್ಕೊಂದು ಕ್ಯಾಟಗರೀಸ್ ಅವರು ಕಮೋಡಿಟಿದ ಕ್ಯಾಟಗರೀಸ್ ನಿಮಗೆ ಕೊಟ್ಟಾರ. ಓಕೆ, ಸೊ ನಿಮ್ಮ Product ಏನೈತಿ, ಆ Product ಯಾವ ಕ್ಯಾಟಗರಿ ಒಳಗೆ ಫಾಲ್ ಆಗ್ಬೋದು, ಇದನ್ನು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಆ ಕಮೋಡಿಟಿದು ನೀವು ಪರ್ಟಿಕ್ಯುಲರ್ಲಿ ನೀವು ಸೆಲೆಕ್ಟ್ ಮಾಡ್ಕೊಡ್ರಿ. ಓಕೆ, ಫಾರ್ ಎಕ್ಸಾಂಪಲ್, ಈಗ ನಾವು ಜನರಲ್ ಆಗಿ ಭಾಳಷ್ಟು ಜನ ಅಗ್ರಿಕಲ್ಚರ್ ಬಗ್ಗೆ ಕೇಳ್ತಿರ್ತಾರೆ. So let us consider agriculture and submit. Okay, agriculture ತೊಗೊಂಡು ನಾವು ಸಬ್ಮಿಟ್ ಮಾಡಿದ್ವಿ ಅಂತಂದ್ರೆ, ಅಗ್ರಿಕಲ್ಚರ್ ಮಾಡಿ ನೀವು ಸಬ್ಮಿಟ್ ಮಾಡಿದ್ಮೇಲೆ ಈ ಪೇಜ್ ನಿಮಗೆ ಓಪನ್ ಆಗ್ತೈತಿ. ಸೊ ಈ ಪೇಜ್ ಒಳಗೆ ಟೋಟಲ್ ಎಕ್ಸ್ಪೋರ್ಟ್ಸ್ ಏನೈತಿ, Overall all the commodities export ಏನೈತಿ ಇಂಡಿಯಾದಿಂದ, that is $14.41 billion. But ಅದ್ರೊಳಗೆ ಅಗ್ರಿಕಲ್ಚರ್ದು ಏನೈತಿ $300 million. Okay, so ಅಗ್ರಿಕಲ್ಚರ್ದು ಏನೇನೈತಿ ಅವ್ರು ಇಲ್ಲಿ ಕೊಟ್ಟಾರ. ಸೊ ಅಗ್ರಿಕಲ್ಚರ್ ಒಳಗೆ ಕಮೋಡಿಟೀಸ್ ಯಾವ್ಯಾವ ಬರ್ತಾವು, ಅವು ಕಮೋಡಿಟೀಸ್ ಇಲ್ಲಿ ಮೆನ್ಷನ್ ಮಾಡ್ಯಾರ. ಸಪೋಸ್ ನಾವು ವ್ಯೂ ಆಲ್ ಕಮೋಡಿಟೀಸ್ ಮಾಡಿದ್ವಿ ಅಂತಂದ್ರೆ, okay, so if you go for view all commodities, ಅವಾಗ ಏನೈತಿ, ಅದು ಅಗ್ರಿಕಲ್ಚರಲ್ ಅಷ್ಟೇ ಬರಂಗಿಲ್ಲ, ಎಲ್ಲಾನು ಕಮೋಡಿಟೀಸ್ ನಿಮಗೆ ನೋಡಕ್ಕೆ ಸಿಗ್ತಾವೆ. ಓಕೆ, ಸೊ ಸೆಗ್ರಿಗೇಟ್ ಮಾಡಿ ನಾವು ಏನು ಮೊದಲು ಅಗ್ರಿಕಲ್ಚರ್ ಸೆಲೆಕ್ಟ್ ಮಾಡಿದ್ವಿ, ಅದು ಹೋಗಿ ಸೊ ಡಿರೆಕ್ಟ್ಲಿ ಎಲ್ಲಾನು ಕಮೋಡಿಟೀಸ್ ಇಲ್ಲಿ ಮೆನ್ಷನ್ ಮಾಡಿ ಅವ್ರು ಕೊಡ್ತಾರೆ. ಸೊ ಫಸ್ಟ್ ಏನೈತಿ, ಇದು ಕಮೋಡಿಟೀಸ್ ಲಿಸ್ಟ್ ಐತಿ. ಸೊ ಯಾವ್ಯಾವ ಕಮೋಡಿಟೀಸ್ ಅದಾವು ಇಲ್ಲಿ ಎಲ್ಲಾನು ಅವ್ರು ಮೆನ್ಷನ್ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಕಾಲಮ್ ಒಳಗೆ ಏನೈತಿ, ಟೋಟಲ್ ಎಕ್ಸ್ಪೋರ್ಟ್ಸ್ ಏಪ್ರಿಲ್ 23ದಿಂದ ಮಾರ್ಚ್ 24 ಒಳಗೆ ಮಿಲಿಯನ್ ಡಾಲರ್ಸ್ ಒಳಗೆ ಎಷ್ಟು ಎಕ್ಸ್ಪೋರ್ಟ್ ಆಗೈತಿ, ಅದನ್ನು ಅವ್ರು ಮೆನ್ಷನ್ ಮಾಡ್ಯಾರ. Third is March 24 and Feb 24, one month ಒಳಗೆ ಪರ್ಸೆಂಟೇಜ್ ಆಫ್ ಗ್ರೋತ್ ಎಷ್ಟಾಗೈತಿ ಅದನ್ನು ಮೆನ್ಷನ್ ಮಾಡಕ್ಕಂಥೇಳಿ ಅದ್ರದ್ದು ವ್ಯಾಲ್ಯೂಸ್ ಬರ್ದಾರ. So percentage growth compared to previous month ಅಂದ್ರೆ Feb 24, March 24 ಎರಡರೊಳಗೆ ಕಂಪೇರ್ ಮಾಡಿದ್ರಿ ಅಂತಂದ್ರೆ ಪರ್ಸೆಂಟೇಜ್ ಗ್ರೋತ್ ಎಷ್ಟೈತಿ? -48 ಐತಿ. ಅಂದ್ರೆ ಗ್ರೋತ್ ಆಗಿಲ್ಲ, ಕಡಿಮೆ ಆಗೈತೆ ಅಂತ. Okay, percentage share in the selected criterias total exports. So petroleum products total export ಎಷ್ಟೈತೆ ಅಂತಂದ್ರೆ 48% ಐತಿ. ಓಕೆ, ಸೊ ಟೋಟಲ್ ಎಕ್ಸ್ಪೋರ್ಟ್ಸ್ ನಾವೇನು ಕನ್ಸಿಡರ್ ಮಾಡತ್ತೀವಿ, $14.4 billion ನಾವು ಕನ್ಸಿಡರ್ ಮಾಡತ್ತೀವಿ. ಅದ್ರೊಳಗಿಂದ ಆಲ್ಮೋಸ್ಟ್ 48%ವರೆಗೂ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ನ ಐತಿ. ಓಕೆ, ಸೊ ರೆಸ್ಟ್ ಆಫ್ ಯಾವ್ಯಾವ ಪ್ರಾಡಕ್ಟ್ಸ್ ಏನೇನು ಅದಾವ ಅದನ್ನು ನಾವು ನೋಡೋಣ. ಆಮೇಲೆ ಇಲ್ಲೇ ಕಲರ್ ವೈಸ್ ನೀವು ಡಿಫ್ರೆನ್ಶಿಯೇಟ್ನು ಮಾಡ್ಬೋದು. ಆರೆಂಜ್ ಕಲರ್ ಇತ್ತಂತಂದ್ರೆ that is going into negative, light orange ಇತ್ತಂತಂದ್ರೆ ಸ್ವಲ್ಪ ಕಡಿಮೆ, ಸಿಂಗಲ್ ಡಿಜಿಟ್ ಒಳಗೆ ನೆಗೆಟಿವ್ ಹೋಗೈತಿ. ಬ್ಲೂ ಇತ್ತಂತಂದ್ರೆ that is positive, dark blue ಇತ್ತು ಅಂತಂದ್ರೆ that is in double digit, and light blue ಇತ್ತಂತಂದ್ರೆ that is single digit percentage growth. Okay, so ಬೇರೆ ಬೇರೆ ಪ್ರಾಡಕ್ಟ್ಸ್ ನೀವು ಇಲ್ಲಿ ನೋಡ್ಬೋದು. Petroleum is one of the highest. ನಾವೀಗ ಹೈಯೆಸ್ಟ್ ನಂಬರ್ ಏನೈತಿ ಅದರಿಂದ ನಾವು ಸ್ಟಾರ್ಟ್ ಮಾಡೋಣ. Okay, so petroleum product is one of the highest, then it is engineering goods, then organic and inorganic chemicals, gems and jewellery, electronic goods, others, drugs and pharmaceuticals. Rice ಜಾಸ್ತಿ ಎಕ್ಸ್ಪೋರ್ಟ್ ಆಗೈತಿ, plastic and linoleum, spices, readymade garments of textiles, meat, dairy, tobacco, cereal preparations. So ಎಲ್ಲನೂ ಎಷ್ಟೆಷ್ಟು ಕ್ವಾಂಟಿಟಿ ಒಳಗೈತಿ ಅದನ್ನೆಲ್ಲನೂ ಬರ್ದಾರ. ಓಕೆ, ಅಕಾರ್ಡಿಂಗ್ಲಿ ನೀವು ಅದನ್ನು ಸ್ಟಡಿ ಮಾಡಿರಿ. ಓಕೆ, ಸೊ ನಿಮ್ಮ product, for example, fruits and vegetables ಒಳಗೆ ಬೀಳ್ತಿತ್ತು. ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಒಳಗೆ $30 million ಅಷ್ಟು ಟ್ರಾನ್ಸಾಕ್ಷನ್ ಆಗೈತಿ. So 2.8 to 2.6 ಅಂದ್ರೆ 26% ಗ್ರೋತ್ ಐತಿ. ಓಕೆ, ಸೊ ಸಪೋಸ್ ನೀವು ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಒಳಗಿದ್ರಿ ಅಂತಂದ್ರೆ Singapore is a good market right ನಾವು ಅಂಥೇಳಿ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೋದು. Okay, why? Because there is a growth. Okay, so ಈ ಥರ ಇನ್ ಕೇಸ್ ನೀವು ಫಾರ್ ಎಕ್ಸಾಂಪಲ್ ಸ್ಪೈಸಸ್ನಾಗ ಇದ್ರಿ, ಸ್ಪೈಸಸ್ದು ಸ್ವಲ್ಪ ಕಡಿಮೆ ಆಗೈತಿ, -2.75% ಕಡಿಮೆ ಆಗೈತಿ, ನೀವು ನೋಡ್ಬೋದು. ಸೊ ಇನ್ ಕೇಸ್ ನೀವು ಸ್ಟಡಿ ಮಾಡೋರಿದ್ರಿ ಅಂತಂದ್ರೆ ರೀಸೆಂಟ್ ಇಯರ್ ಒಳಗೆ ರೀಸೆಂಟ್ ಒನ್ ಮಂತ್ ಡಿಫ್ರೆನ್ಸ್ ಎಷ್ಟೈತಿ ಅದನ್ನ ನೀವು ನೋಡ್ಕೊಂಡ್ಬಿಟ್ಟು then you can make a decision. Okay, so in this way probably ನೀವು ಇದನ್ನು, ಇದೇನು ಡೇಟಾ ಐತಿ, ಇದನ್ನ ಡೇಟಾ ನೀವು ಪ್ರಾಪರ್ಲಿ ಸ್ಟಡಿ ಮಾಡಿ ನೀವು ಬೇರೆ ಬೇರೆ ಡಿಸಿಷನ್ಸ್ ಏನೈತಿ ನೀವು ಇಲ್ಲಿ ಮಾಡ್ಬೋದು. ಕಮೋಡಿಟಿ ವ್ಯೂ ಒಳಗೆ ನಾವು ನೋಡಿದ್ವಿ ಅಂತಂದ್ರೆ ಈ ಥರ ಬರ್ತೈತಿ. Okay, so 6.3 petroleum products ಎಷ್ಟಾಗೈತಿ? 6.3 billion, -49%. Engineering goods. So blue ಒಳಗೆ ಏನೇನು ಅದಾವು ಅದನ್ನು ನೀವು ಜಾಸ್ತಿ ಲಕ್ಷ ಕೊಟ್ಟು ನೋಡ್ರಿ. Organic and inorganic chemicals 60% growth ಐತಿ. Drugs and pharmaceuticals 45% growth ಐತಿ. Okay, meat, dairy and poultry products 37 23% growth ಐತಿ. Okay, fruits and vegetables 26% growth, marine products 41%, tobacco 151% growth ಐತಿ. Okay, yarn, man made yarn, fabrics, textile ಇಂಡಸ್ಟ್ರಿದವರಿಗೆ 49% growth ಐತಿ. ಹ್ಯಾಂಡಿಕ್ರಾಫ್ಟ್ 6% ಗ್ರೋತ್ ಐತಿ. ಯಾವಾಗಲೂ ನಾನು ಭಾಳಷ್ಟು ಮಂದಿಗೆ ಅದೇ ಹೇಳ್ತಿರ್ತೀನಿ, ಹ್ಯಾಂಡಿಕ್ರಾಫ್ಟ್ ಪ್ರಾಡಕ್ಟ್ಸ್ ಆಗಲಿ, ಜ್ಯುವೆಲ್ರೀಸ್ ಆಗಲಿ, ಇದ್ರೊಳಗೆ ನೀವು ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡಿರಿ. ಯಾಕಂದ್ರೆ ಸಣ್ಣ ಪ್ರಾಡಕ್ಟ್ಸ್ ಇರ್ತಾವೆ, ಕಡಿಮೆ ವಾಲ್ಯೂಮ್ ಇರ್ತೈತಿ, ಕಡಿಮೆ ವ್ಯಾಲ್ಯೂ ಇರ್ತೈತಿ, ಕನ್ಸೈನ್ಮೆಂಟ್ ವ್ಯಾಲ್ಯೂ ಕಡಿಮೆ ಇರ್ತೈತಿ. ಕಡಿಮೆ ಇನ್ವೆಸ್ಟ್ಮೆಂಟ್ ಒಳಗೆ ನೀವು ಜಾಸ್ತಿ ಫಾಸ್ಟ್ ಗ್ರೋ ಮಾಡ್ಕೋಬೋದು ಅಥವಾ ಎಕ್ಸ್ಪೋರ್ಟ್ ನೀವು ಬಿಸ್ನೆಸ್ ಕಲಿಬೋದು ಅಂತಂದ್ರೆ handicraft products, gems and jewellery ಇದ್ರೊಳಗೆಲ್ಲ ನೀವು ಇನ್ವೆಸ್ಟ್ ಮಾಡಿದ್ರಿ ಅಂತಂದ್ರೆ ಫಾಸ್ಟಾಗಿ ನೀವು ಗ್ರೋ ಮಾಡ್ಬೋದು. ಕಾರ್ಪೆಟ್, ಟೀ, ಕಾಫಿ ಇವೆಲ್ಲನೂ ಜಾಸ್ತಿ ಫಾಸ್ಟ್ ಮೂವಿಂಗ್ ಅದಾವು. Cashew, ceramic products, mica coal, iron ore, jute manufacturings. Okay, so ಇದೇ ಎಲ್ಲ ಡೇಟಾ ಏನೈತಿ ನೀವು ಇನಿಷಿಯಲಿ ಸ್ವಲ್ಪ ಸ್ಟಡಿ ಮಾಡಬೇಕಾಗ್ತೈತಿ. ಇನಿಷಿಯಲಿ ನೀವು ನಿಮ್ಮ Product ಏನು ತಲೆ ಒಳಗೆ ಇಟ್ಕೊಂಡಿರಿ, ಆ Product ತಕ್ಕಂಗೆ ನೀವು ಬೇರೆ ಬೇರೆ ಕಂಟ್ರೀಸ್ ಸೆಲೆಕ್ಟ್ ಮಾಡ್ಬೋದು, ಬೇರೆ ಬೇರೆ ರೀಜನ್ಸ್ ಸೆಲೆಕ್ಟ್ ಮಾಡ್ಬೋದು. ಆ ಕಮೋಡಿಟಿ ಅದ್ರೊಳಗೆ ಆ ಕಂಟ್ರಿ ಒಳಗೆ ಎಷ್ಟು ಹೋಗಾಕತೈತಿ, ಆ ಕಮೋಡಿಟಿ ನಾನು ಎಕ್ಸ್ಪೋರ್ಟ್ ಮಾಡ್ಬೋದಾ ಇಲ್ಲ, ಇದನ್ನೆಲ್ಲನೂ ನೀವು ಪ್ರಾಪರ್ಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ತಲೆ ಒಳಗೆ ಒಂದು ನಾಲ್ಕೈದು ಪ್ರಾಡಕ್ಟ್ಸ್ ಇಟ್ಕೊಂಡು then you can get in touch with me. Okay, so randomly ನಿಮ್ಗೆ ಏನೂ ಹೋಮ್ವರ್ಕ್ ಮಾಡ್ಲಾರ್ದ ಯಾವ Product ಎಕ್ಸ್ಪೋರ್ಟ್ ಮಾಡ್ಬೇಕ್ರಿ ಅಂತಂದ್ರೆ ಮತ್ತು ನಾನು ಇದು ಹೋಮ್ವರ್ಕ್ ಮಾಡ್ಬೇಕಾಗತ್ತೆ ನಿಮ್ಮ ಸಲುವಾಗಿ. ಸೊ ಅಷ್ಟು ಟೈಮ್ ನಾವು ಸೇವ್ ಮಾಡ್ಬೇಕಂತಂದ್ರೆ ನೀವು ಇದನ್ನು ಹೋಮ್ವರ್ಕ್ ಮಾಡಿ. ಸೊ ಇನಿಷಿಯಲ್ ಡೇಟಾ ಅನಾಲಿಸಿಸ್ ಏನೈತಿ ನೀವು ಈ ವೆಬ್ಸೈಟಿಂದ ಮಾಡ್ಬೋದು. ಓಕೆ, ಸೊ ಈ ವೆಬ್ಸೈಟ್ ಲಿಂಕ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ ವಿಡಿಯೋ ಒಳಗೆ. ಆ್ಯಂಡ್ ಇದ್ರ ಬಗ್ಗೆ ಮತ್ತೇನಾರ ನಿಮಗೆ ಕ್ವೆಶನ್ಸ್ ಇದ್ದು, ಡೌಟ್ಸ್ ಇದ್ದು ಅಂತಂದ್ರೆ please you can comment below. Thank you very much. All the best. Bye.